ರಾಜ್ಯದ ಹೆದ್ದಾರಿ ಟೋಲ್ ಗೇಟ್ನಲ್ಲಿ ಟೋಲ್ ಸಂಗ್ರಹದ ಅವಧಿ ಮುಗಿದ ಟೋಲ್ಗಳಲ್ಲಿ ಶುಲ್ಕ ರಹಿತ ಸಂಚಾರಕ್ಕೆ ಅವಕಾಶ ಕಲ್ಪಿಸುವುದು ಕುರಿತಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಭಾರತೀಯ ಕೃಷಿಕ ಸಮಾಜ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಇವತ್ತು ವಿಶೇಷವಾಗಿ ಈ ವರ್ಷದ ಅಪಾರ ಮಳೆಯಿಂದಾಗಿ ಸಾಕಷ್ಟು ಹಳ್ಳ, ಹೊಳೆ, ಕೆರೆ ತುಂಬಿ ರೈತರ ಜಮೀನುಗಳಿಗೆ ಅತಿವೃಷ್ಟಿ ತುಂಬುವುದರಿಂದಾಗಿ ಸರ್ಕಾರದಾಗ ಒಂದು ಅವಕಾಶ ಇದೆ. ಸರ್ಕಾರದ 1964-80 ಅಡಿ ಒಳಗೆ ಬಾಧಿತ ಪ್ರದೇಶಗಳಿಗೆ ಕಂದಾಯವನ್ನು ಮಾಫಿ ಮಾಡಬೇಕಂತ ಸರ್ಕಾರದ ನಿಯಮಾವಳಿ ಪ್ರಕಾರ ಕಂದಾಯ ಮಾಫಿ ಮಾಡೋದು ಅಷ್ಟೇ ಅಲ್ಲ, ಈಗೇನು ಕಳೆದ ವರ್ಷ ಬರಗಾಲ ಇತ್ತು, ಈ ವರ್ಷ ಮಳೆ ಹಾನಿಯಿಂದನೂ ಕೂಡ ನಮಗೆ ಬರಗಾಲ ಆಗಿದೆ. ಅದಕ್ಕಾಗಿ ರೈತರಿಂದ ವಸೂಲು ಮಾಡ್ತಕ್ಕ ಕಂದಾಯವನ್ನು 5 ವರ್ಷವರೆಗೆ ಮಾಫಿ ಮಾಡಬೇಕು ಅನ್ನೋಂಥ ಒಂದು ವಿಚಾರವನ್ನು ತಮಗೆ ತಿಳಿಸಿದ್ದೀವಿ. ಆಮೇಲೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಅನಧಿಕೃತ ಕಟ್ಟಡಗಳು, ಬಾರ, ಹೋಟೆಲ, ರೆಸ್ಟೋರೆಂಟ್ದವಲ್ಲ, ಇದು ಕೆಲವೊಂದು ರೈತರಿಗೆ ಸಮಸ್ಯೆ ಆಗ್ತಿದ್ದಾವೆ. ಅದಕ್ಕಾಗಿ ಕೆಲವೊಂದು ರೈತ ಸಂಬಂಧಾಗಿ ಇವತ್ತು DC ಅವ್ರ ಮನೆ ಕೊಡುವಾಗ ಅಧಿಕೃತ ಬಿಟ್ಟು ಬಿಡೋದು, ಅನಧಿಕೃತ ಅವನ ಹೋಟೆಲ್ಗಳನ್ನು ಬಂದ್ ಮಾಡಬೇಕು ಅಥವಾ ಅದನ್ನ ಕ್ರಮ ವಹಿಸ್ಬೇಕು ಅನ್ನೋ ಸಂಬಂಧ ಹೇಳಿದ್ದೀವಿ. ಆಮೇಲೆ ಮೂರನೇದಾಗಿ ಏನಾಗಿದೆ ಅಂದರೆ, ಖಾನಾಪುರ ತಾಲೂಕಿನಲ್ಲಿ ಕಾಡಂಚಿನ ಮತ್ತು ಪಶ್ಚಿಮ ಭಾಗ ಅರಣ್ಯಘಟ್ಟ ಪ್ರದೇಶದಲ್ಲಿ ಇಲ್ಲಿ ಆರೋಗ್ಯ ಸೇವೆ ಇಲ್ಲ. ವೃದ್ಧರು, ಗರ್ಭಿಣಿ ಬಾಣಂತಿಯರು ಮತ್ತು ಮಕ್ಕಳಿಗೆ ಸಕಾಲದಲ್ಲಿ ಚಿಕಿತ್ಸೆ ಸಿಗದ್ರಿಂದಾಗಿ ಸಾಕಷ್ಟು ಜನ ಸಾವನ್ನಪ್ಪೋದ್ರ ಮುಖ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಅದ್ರ ಬಗ್ಗೆ ಆ ಭಾಗದಲ್ಲಿ ಆರೋಗ್ಯ ಕೇಂದ್ರ, ಉಪ ಆರೋಗ್ಯ ಕೇಂದ್ರ ಮುಖಾಂತರ ಆರೋಗ್ಯ ಸೇವೆಯನ್ನು ಒದಗಿಸ್ಬೇಕಂತ ಮಾತನ್ನು ಅವ್ರಿಗೆ ಹೇಳ್ತಾ ಇದ್ದೀವಿ. ಇನ್ನೊಂದು ವಿಶೇಷವಾಗಿ ತಮಗೆ ಹೇಳ್ಬೇಕಂತಾರೆ, ಎಲ್ಲ ನಗರ ಪಟ್ಟಣಗಳಲ್ಲಿ ರೈತರ ಕೃಷಿ ಉತ್ಪನ್ನಗಳಿಗೆ ಗೌರವ ಇಲ್ಲ, ಊಟ ಮಾಡ್ತಕ್ಕಂಥ ಪದಾರ್ಥಗಳಿಗೆ ಗೌರವ ಇಲ್ಲ. ನಾವು ಕಾಲಾಗ ಹಾಕುವಂಥ ಬೂಟ, ಚಪ್ಪಲ್ಗಳನ್ನು AC ರೂಮ್ನಾಗ ಇಟ್ಟು ನಾವು ಮಾರಾಟ ಮಾಡ್ತೀವಿ. ಆದರೆ ಊಟ ಮಾಡ್ತಕ್ಕಂಥ ತರಕಾರಿ, ಹೂವು, ಹಣ್ಣನ್ನು ನಾವು ಬೀದಿ ಒಳಗಿಟ್ಟು ಮಾರಾಕತ್ತೀವಿ. ಅದಕ್ಕಾಗಿ ಆಯಾ ಜಾಗದ ಸ್ಥಳದ ಲಭ್ಯತೆಯ ಮೇರೆಗೆ ಆ ಬೀದಿ ಬದಿ ವ್ಯಾಪಾರಗಳ ಸರ್ವೆ ಮಾಡಿಕೊಂಡು ಮಹಾನಗರ ಪಾಲಿಕೆಯಿಂದ ಅಥವಾ ಸರ್ಕಾರದವರು ಸಣ್ಣ ಸಣ್ಣ ಕಟ್ಟಡಗಳನ್ನ, ಮಳಿಗೆಯನ್ನು ಕಟ್ಟಿಕೊಡುವ ಮುಖಾಂತರ ಉಚಿತವಾಗಿ ಕೊಡಬೇಕು. ಆಹಾರವನ್ನು ಸುರಕ್ಷತೆ ಮತ್ತು ಟ್ರಾಫಿಕ್ ಕಿರಿಕಿರಿ ಶುಚಿತ್ವದಿಂದ ಕಾಪಾಡ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ ಅಂತ ಮಾತನ್ನು ಸರ್ಕಾರಕ್ಕೆ ತಂದಿದ್ದೀವಿ. ಇನ್ನೊಂದು ಏನಾಗಿದೆ ಅಂದರೆ, ಈ ಹಣದುಬ್ಬರ ಹೆಚ್ಚಾದಂಗೆ ನಮ್ಮ ರೈತರ ಪರಿಹಾರಧನಗಳು, ಧಾರಣೆಗಳು ಪರಿಷ್ಕರಣೆ ಮಾಡ್ಬೇಕಾಗ್ತೈತಿ. ಈ 2016 ಮಾಡಿದಂಥ ಏನು ಕಾಡು ಅರಣ್ಯ ಇದು ಯಾವುದದು ಬೆಳೆ ಹಾನಿ ಆಗಲಿ, ಜೀವ ಹಾನಿ ಆಗಲಿ, ಅಥವಾ ಪ್ರಾಣಿಗಳ ಜೀವ ಹಾನಿ ಆಗಲಿ, ಅಥವಾ ಶಾಶ್ವತ ಅಂಗವಿಕಲ ಆಗಲಿ, ಅಥವಾ ಬೆಳೆ ನಷ್ಟ ಪರಿಹಾರವನ್ನು ಈ 2016 ಆದೇಶವನ್ನು ಪರಿಷ್ಕರಣೆ ಮಾಡ್ಬೇಕಂತ ವಿಚಾರವನ್ನು ಸರ್ಕಾರ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇನ್ನೊಂದು ಏನಾಗಿದೆ ವಿಶೇಷವಾಗಿ ಅಂತಂದ್ರೆ, ರಾಜ್ಯದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಶುಲ್ಕದ ಸಂಗ್ರಹ ಮಾಡ್ತಕ್ಕಂಥ ಅವಧಿ 20 ವರ್ಷ ಆದಮೇಲೆ ಮುಗಿಸ್ಬೇಕಂತಿತ್ತು. ಅದು ಇನ್ನೂ ಮಟ್ಟ ಸರಾಗವಾಗಿ ಮುಂದಾಗ್ತಾಯಿದೆ. ಅದನ್ನು ಏನಾಗಿದೆ ಅಂತ ವಸ್ತುಸ್ಥಿತಿ ಅರ್ಥ ಮಾಡ್ಕೊಂಡು ಶುಲ್ಕ ಮುಕ್ತ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ವಿಷಯವನ್ನು ಸರ್ಕಾರ ಗಮನಕ್ಕೆ ತೊಗೊಂಬಂದೀವಿ. ಇವತ್ತು ಕೊಡೋದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಕ್ರಮ ವಹಿಸಬೇಕು. ಆಗಲಿಲ್ಲ ಅಂತಂದ್ರೆ ಮುಂದಿನ ದಿವಸದಾಗ ನಾವು ಹೋರಾಟವನ್ನು ತೀವ್ರಗೊಳಿಸುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆಪಡ್ತಾ ಇದ್ದೀವಿ.
ರಾಜ್ಯದ ತಾಲೂಕಾ, ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಮತ್ತು ಟೋಲ್ ಗೇಟ್ ಪಕ್ಕದಲ್ಲಿ ಅನಧಿಕೃತವಾಗಿ ನಡೆಸುತ್ತಿರುವ ಹೋಟೆಲ್, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಂದ್ ಮಾಡಬೇಕೆಂದು ಒತ್ತಾಯಿಸಿದರು. Vinod Kolkar, KNN Kannada, Belagavi.